ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ಒಂದು ಕಿಚಡಿ ಮಾಡ್ಕೊಳ್ಳೋಣ ಅಂತ. ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಒಂದು ಕಿಚಡಿ ಮಾಡ್ಕೊಳ್ಳೋಕ್ಕೆ, ಕಿಚಡಿ ಸಿಂಪಲ್ ಮೆಥಡ್. ಒಂದು 7-8 ಒಣಮೆಣ್ಸಿಕಾಯಿ, ಸ್ವಲ್ಪ ಕಾಯಿ, ತೆಂಗಿನಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸಣ್ಣದೊಂದು ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ರುಬ್ಬಲಿಕ್ಕೆ 1 ಸ್ಪೂನ್ ಜೀರಿಗೆ, ಮೆಣಸು, ಸಾರಿ, 1 ಸ್ಪೂನ್ ಜೀರಿಗೆ. ಇದನ್ನೆಲ್ಲ ಹಾಕಿ ರುಬ್ಕೊಂಬರೋಣ. ಈ ಥರ ರುಬ್ಕೊಂಬಂದಿದ್ದೀನಿ. ಇವಾಗ ಒಗ್ಗರಣೆ ಹಾಕುವ ಇದಕ್ಕೆ. ಎಣ್ಣೆ ಕಾಯಿಲಿ, ಈ ಕಿಚಡಿಗೆ ಜಾಸ್ತಿ ಏನು ಹಾಕೋಂಗಿಲ್ಲ. ಈಗ 1 ಸ್ಪೂನ್ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿಲಿ. ಬೇಗ ಆಗುತ್ತೆ, ಪಟಾಫಟ್ ಅಂತ. ಒಂದು ಅರ್ಧ ಗಂಟೆನೂ ಬೇಡ, 10-20 ನಿಮಿಷ ಸಾಕು. ಚೆನ್ನಾಗಿರುತ್ತೆ ಟೇಸ್ಟ್. ಈಗ ಸಾಸಿವೆ ಸಿಡಿತದೆ. 2 ಹಸಿಮೆಣ್ಸಿಕಾಯಿ, 2 ಒಣಮೆಣ್ಸಿಕಾಯಿ, ಜೊತೆಗೆ ಒಂದೇ ಒಂದು ಇಡೀ ಈರುಳ್ಳಿ, ಸ್ವಲ್ಪ ಕರಿಬೇವು.
ಅಷ್ಟೇ ಕಿಚಡಿಗೆ ಈರುಳ್ಳಿ ಹಾಕೋಂಗೆ ಇಲ್ಲ, ಈರುಳ್ಳಿ ಹಾಕಲೇಬಾರ್ದು. ನಾನು ಹಾಕಿದ್ದೀನಿ. ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಮಾಡ್ಕೋಬೋದು ಮನೆಯಲ್ಲೇ. ಇದಕ್ಕೆ ನಾವು ರುಬ್ಕೊಬಂದಿದ್ವಲ್ಲ, ಅದನ್ನು ಹಾಕಿ. ಇದಕ್ಕೆ ಟೊಮೊಟೊ, ಚಿಕ್ಕದೊಂದು ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ, ಹುಳಿಗೆ ಬೇಕು ಅಂತ. ಸ್ವಲ್ಪ ಹೊತ್ತಾಗಲಿ. ಈಗ ಇದಕ್ಕೆ ಅಕ್ಕಿ ಹಾಕೋ.
ಒಂದು ಗ್ಲಾಸ್ ನೀರು, 2 ಗ್ಲಾಸ್. ಉಪ್ಪು. ಇಷ್ಟು ಇದಕ್ಕೆ ಕಿಚಡಿ ಅನ್ನಕ್ಕೆ ಇಷ್ಟು ಸಾಕು. ಇದೊಂದು ಕುದಿ ಬರಲಿ, ಆಮೇಲೆ ಮುಚ್ಚುವ. ನೋಡಿ, ಕುದಿ ಬರ್ತಾಯಿದೆ. ಈಗ ತಿರುಗಿಸ್ಬಿಟ್ಟು ಇದಕ್ಕೆ ಮುಚ್ಚಳ. ನಮ್ಮ ಹಳ್ಳೀಲಿ ಹಾಗೆಲ್ಲ ಈ ಥರ ಎಲ್ಲ ಮಾಡೋದು. ಈಗಲೇ ಘಮ ಘಮ ವಾಸನೆ ಬರ್ತಾಯಿದೆ. ಆಯಿತು, 2 ವಿಷಲ್ ಬರಲಿ. ವಿಷಲ್ ಹೋಗಿದೆ, ತೆಗೆಯುವ. ಕಿಚಡಿ ಹೇಗಾಗಿದೆ ನೋಡೋಣ. ಬೆಳಿಗ್ಗೆ ಹೊತ್ತು ದೊಡ್ಡ ರಾಮಾಯಣ ಅಂದರೆ ಇದೊಂದೇ, ತಿಂಡಿಗಳ್ದು ಪ್ರಾಬ್ಲಮ್. ಮಧ್ಯಾಹ್ನ ಆಯಿತು ಅಂದರೆ ಅಡುಗೆಗಳ್ದು ಪ್ರಾಬ್ಲಮ್, ಸಾಂಬಾರು ಏನು ಮಾಡೋದು, ತಿಂಡಿ ಏನು ಮಾಡೋದು, ಇದೇ ರಾಮಾಯಣ ಅಲ್ವಾ? ಏನು ಮಾಡೋದು, ಮಾಡಲೇಬೇಕಲ್ವಾ? ಒಬ್ಬರಿದ್ದರೂ ಅಡುಗೆ ಮಾಡಬೇಕು, ಇಬ್ಬರಿದ್ದರೂ ಅಡುಗೆ ಮಾಡಲೇಬೇಕು. ಚೆನ್ನಾಗಿ ಬಂದಿದೆ. ಸೂಪರ್ ಕಿಚಡಿ ರೆಡಿ. ಬಿಸಿ ಬಿಸಿ ಕಿಚಡಿ ರೆಡಿ. ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿಬಿಡೋಣ.
ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ನಿಮಗೂ ಮನೇಲಿ ಈ ಥರ ಮಾಡ್ಕೊಳ್ಳಿ. ಮಕ್ಕಳು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತಾರಲ್ಲ, ಇದನ್ನು ಮಾಡಿಕೊಡಿ, ಚೆನ್ನಾಗಿರುತ್ತೆ. ಒಂದು 10 ನಿಮಿಷ 15 ನಿಮಿಷದೊಳಗಡೆ ಆಗುತ್ತೆ. ಕೊನೆ ತನಕ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.